Chikkaballapur ನಗರದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಗರದ ಐದು ಶಾಲೆಗಳಿಗೆ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಹಾಗೂ ರಯಾನ್ ಫೌಂಡೇಶನ್ನಿಂದ ಉಚಿತ ಕಂಪ್ಯೂಟರ್ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದ ನಂತರ ctv ನ್ಯೂಸ್ ಒಂದಿಗೆ ಮಾತನಾಡಿದ ಸಮಾನ ಮನಸ್ಕರ ವೇದಿಕೆ ಸದಸ್ಯ ಸಿ ಪ್ರಕಾಶ್ ಅವರು, ಕಳೆದ ಎಂಟತ್ತು ವರ್ಷಗಳಿಂದ ನಮ್ಮ ಸಂಘ ಗಿಡ ನೆಡುವುದು, ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡುತ್ತಿದ್ದು, ಬದಲಾದ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಕಂಪ್ಯೂಟರ್ ಶಿಕ್ಷಣ ಪಡೆಯುವುದು ಅತ್ಯಗತ್ಯ ಎಂಬುದನ್ನರಿತು ಕಂಪ್ಯೂಟರ್ ವಿತರಣೆ ಮಾಡುತ್ತಿರುವುದಾಗಿ ಹೇಳಿದರು.
ಸರ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ವತಿಯಿಂದ ಸುಮಾರು ಏಳೆಂಟು ವರ್ಷಗಳಿಂದನೂ ಸಹ ನಾವು ಒಂದು ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಒಂದು ಪ್ರಮುಖರು ಯಾರಿದ್ದಾರೋ ಅವ್ರದ್ದು ಒಂದು ಹುಟ್ಟುಹಬ್ಬವನ್ನು ನಾವು ಮಕ್ಕಳಿಗೆ ಪುಸ್ತಕ ಕೊಡೋ ಮೂಲಕ ಮತ್ತು ಗಿಡ ನೆಡುವ ಮೂಲಕ ನಾವು ಆಚರಣೆ ಮಾಡ್ತಾಯಿದ್ವಿ. ಇದು ಕಾಲಕ್ರಮೇಣ ಏನಾಯಿತು ಅಂತಂದರೆ, ಈಗಿನ ಪರಿಸ್ಥಿತಿಯಲ್ಲೇ ಪ್ರತಿಯೊಂದು ಶಾಲೆಗೂ ಸಹ ಕಂಪ್ಯೂಟ್ರ್ ಬೇಕೇ ಬೇಕು ಅನ್ನೋ ಒಂದು ಇದರಿಂದ ದೇಶದಿಂದ ಒಂದು ಕಂಪನಿ ಸಹಾಯದಿಂದ ನಾವು ಪ್ರತಿಯೊಂದು ಸ್ಕೂಲ್ಗಳಿಗೂ ಸರ್ಕಾರಿ ಶಾಲೆಗಳಿಗೆ ಇಡೀ ನಮ್ಮ ತಾಲೂಕಾದ್ಯಂತ ಕೊಟ್ಟಿದ್ದೀವಿ. ಇವಾಗ ಜಿಲ್ಲೆಯಾದ್ಯಂತನೂ ಕೂಡ ಸರ್ಕಾರಿ ಶಾಲೆಗಳಿಗೆ ಕೊಡೋವಂಥ ಕೆಲಸ ನಮ್ಮ ತಂಡದಿಂದ ಮಾಡ್ತಾಯಿದ್ದೀವಿ ಸರ್.
ಇನ್ನು ಈ ಸಂದರ್ಭದಲ್ಲಿ ರಯಾನ್ ಫೌಂಡೇಶನ್ ಅಧ್ಯಕ್ಷ B S Rafiulla, hotel Ramanna, Henry Prasannakumar, B E O incharge Arun Kumar, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿ ಸುನಿಲ್, ಇಬ್ರಾಹಿಂ, ಖಲೀಲ್ ಮತ್ತಿತರರು ಹಾಜರಿದ್ದರು. Nandakumar, C T V news, Chikkaballapur.